ನೋಡಿ, ಮೊನ್ನೆ ಕೇಂದ್ರ ಸರ್ಕಾರದ ಬಜೆಟ್ ಏನು ಮಂಡನೆ ಆಗಿತ್ತು, ನಲವತ್ತೆಂಟು ಪಾಯಿಂಟು ಎರಡು ಒಂದು ಲಕ್ಷ ಕೋಟಿ ಬಜೆಟಲ್ಲಿ ಕಾ ನಮ್ಮ ಕರ್ನಾಟಕಕ್ಕೆ ದೊಡ್ಡ ಮಟ್ಟದಲ್ಲಿ ಅನ್ಯಾಯ ಆಗಿದೆ. ಕರ್ನಾಟಕದ ಹಲವಾರು ಯೋಜನೆಗಳಿಗೆ ಅನುದಾನ ಒದಗಿಸಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಟಿದ್ರು.
ಸ್ವಲ್ಪ ಲೋಗೋಸ್ ಡೌನ್ ಮಾಡು ಸರ್.
ಇದು ಯಾವುದಕ್ಕೂ ಇವತ್ತು ಮನ್ನಣೆ ಸಿಕ್ಕಿಲ್ಲ.
ಲೋಗೋಸ್ ಡೌನ್ ಮಾಡು ನಂದು, ಸ್ವಲ್ಪ ಲೋಗೋ ಡೌನ್ ಮಾಡು.
ಕೇವಲ ಅವರ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ, ಅವರ ಕುರ್ಚಿಯನ್ನು ಉಳಿಸ್ಕೊಳ್ಳಿಕ್ಕೆ ಬಿಹಾರ ಮತ್ತು ಆಂಧ್ರಕ್ಕೆ ವಿಶೇಷ ಅನುದಾನಗಳನ್ನು ಕೊಟ್ಟಿದ್ದಾರೆ.
ಬರ್ತಾ ಇದೆಯಾ?
ಜನಸಾಮಾನ್ಯರಿಗೆ ಬದುಕಿನಲ್ಲಿ ಬದಲಾವಣೆ ತರ್ತಕ್ಕಂಥ ಯಾವುದೇ ಯೋಜನೆಗಳನ್ನು ಘೋಷಣೆ ಮಾಡಿಲ್ಲ. ಆ ಆ ವಿಚಾರವನ್ನು ಮುಂದಿಟ್ಕೊಂಡು ಒಕ್ಕೂಟದ ವ್ಯವಸ್ಥೆಯಲ್ಲಿ ನಿರಂತರವಾಗಿ ಕರ್ನಾಟಕಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಪ್ರತಿಭಟಿಸಿ ಇವತ್ತು ನಮ್ಮ ರಾಜ್ಯದ ರಾಜ್ಯದಾದ್ಯಂತ ಕಾಂಗ್ರೆಸ್ ಪಕ್ಷ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಇದು ಜನರಿಗೆ ಈ ಒಂದು ಹತ್ತೊಂಬತ್ತು ಜನ ಲೋಕಸಭಾ ಸದಸ್ಯರು ಬಿಜೆಪಿ ಮತ್ತು ಜನತಾದಳದವರು ಏನು ಹೋಗಿದ್ದಾರೆ, ಅವರು ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿದ್ದಾರೆ ಅಂತಕ್ಕಂಥ ವಿಚಾರವನ್ನ ಈ ರಾಜ್ಯದ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಮೂಡ
ಈಗ ಮೂಡ ಅಂತಕ್ಕಂಥ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಇದೆ, ದೊಡ್ಡ ಮಟ್ಟದಲ್ಲಿ ಅದರ ಬೇರುಗಳಿದ್ದಾವೆ. ಸಿದ್ದರಾಮಯ್ಯನವರು ತಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಹೇಳ್ತಾ ಇರ್ತಕ್ಕಂಥದ್ದು ಕೇವಲ ರಾಜಕೀಯ ಪ್ರೇರಿತ. ಮೂಡ ಒಂದು ರೀತಿ ತಂದೆ ಆದಂಥ ಒಂದು ಅಕ್ರಮಗಳಲ್ಲಿ ಮುಳುಗೋಗಿದೆ. ವಿನಾಕಾರಣ ಅವರು ಯಾವುದೇ ರೀತಿ ಭೂಸ್ವಾಧೀನ ಮಾಡ್ಕೊಳ್ದಿರ ರೈತರ ಭೂಮಿಗಳನ್ನು ಅತಿಕ್ರಮಣ ಮಾಡಿಕೊಂಡು ಬಡಾವಣೆ ನಿರ್ಮಾಣ ಮಾಡ್ತಕ್ಕಂಥ ಕೆಲಸಗಳನ್ನು ಹಿಂದಿನಿಂದ ಮಾಡ್ಕೊಂಡು ಬಂದಿದೆ. ಹಲವಾರು ಈ ರೀತಿ ಪ್ರಕರಣಗಳು ನ್ಯಾಯಾಲಯದ ಮೆಟ್ಲನ್ನೇರಿ ನ್ಯಾಯಾಲಯಗಳು ಹಲವಾರು ತೀರ್ಪುಗಳನ್ನು ಕೊಟ್ಟಿದ್ದಾರೆ. ಕೆಲವು ವಿಚಾರದಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಅವರ ಜಮೀನು ಪರ್ಯಾಯವಾಗಿ ಕೊಡಬೇಕು ಅಂತಕ್ಕಂಥ ಆದೇಶ ಮಾಡಿದೆ, ನಂತರ ಅರ್ಧ ಅರ್ಧ ಕೊಡಬೇಕು ಅಂತ ಮಾಡಿದೆ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ವಿಚಾರದಲ್ಲೂ ಅಷ್ಟೇ. ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾಗ ಅಥವಾ ಮತ್ತೊಂದು ಸಂದರ್ಭದಲ್ಲಿ ಇದಾಗಿರ್ತಕ್ಕಂಥ ತೀರ್ಮಾನ ಅಲ್ಲ. ಹಿಂದೆ ಬಿಜೆಪಿ ಸರ್ಕಾರ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಅವತ್ತಿನ ಮೂಡ ಅಲ್ಲಿರ್ತಕ್ಕಂಥವರೆಲ್ಲ ಸೇರಿ ಈ ರೀತಿ ಸಿದ್ದರಾಮಯ್ಯ ಸಾಹೇಬರ ಒಂದು ಶ್ರೀಮತಿ ಅವ್ರದ್ದು ಈ ಥರ ಜಮೀನು ಈ ಥರ ಆಗಿದೆ ಅಂತ ಹೇಳಿ ಆ ಸಂದರ್ಭದಲ್ಲಿ ಅವರು ಫಿಫ್ಟಿ ಪರ್ಸೆಂಟ್ ಕೊಡುವಂಥ ಕೆಲಸ ಮಾಡಿದ್ದಾರೆ. ಆದರೂ ಆ ರೆಸೊಲ್ಯೂಷನ್ಗೆ ಸರ್ಕಾರದಲ್ಲಿ ಅದಕ್ಕೆ ಅನುಮೋದನೆ ಸಿಕ್ಕಿರಲಿಲ್ಲ. ಈ ರೀತಿ ಏನಿವತ್ತು ಜೆ ಡಿ ಎಸ್ನಲ್ಲಿ ಇರ್ತಕ್ಕಂಥ ಶಾಸಕರು ಇರ್ಬೋದು, ಬಿ ಜೆ ಪಿಯಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ಇಲ್ಲ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಇರ್ಬೋದು, ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕನಲ್ಲೇ ಈ ವಿಚಾರಗಳ ಬಗ್ಗೆ ಕುಮಾರಸ್ವಾಮಿ ಅವರು ಅಲ್ಲಿ ವಾಸ ಇದ್ದಾರೆ ಅಂತೇಳಿ ಒಂದು ಅಫಿಡವಿಟ್ ಕೊಟ್ಟಿರತಕ್ಕಂಥದ್ದು ಇವೆಲ್ಲ ಬಹಳಷ್ಟು ಇದಾವೆ. ಅವರ ಕುಟುಂಬಕ್ಕೆ ನಲವತ್ತೆಂಟು ಸೈಟ್ ಅಲಾಟ್ ಆಗಬೇಕು ಅಂತಕ್ಕಂಥ ಪ್ರಕ್ರಿಯೆ ನಡೆದಿತ್ತು. ಪೂರ್ಣ ಆಯ್ತೋ ಇಲ್ಲ ಬಿಡ್ತೋ ಬೇರೆ ವಿಚಾರ. ಇವತ್ತು ಸತ್ರ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಶ್ರೀಮತಿ ಅವ್ರಿಗೆ ಕೊಡಬೇಕಂತಕ್ಕಂಥ ಪ್ರಕ್ರಿಯೆ ಕೂಡ ಪೂರ್ಣ ಆಗಿಲ್ಲ. ಇವರು ಕೇವಲ ಸಿದ್ದರಾಮಯ್ಯನವರ ವಿರುದ್ಧ ಒಂದು ಯಾವುದೇ ರೀತಿ ಕಪ್ಪು ಚುಕ್ಕೆ ಇಲ್ಲದೆ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಈ ದೇಶದಲ್ಲಿ ಯಾರಾದರೂ ಇದ್ದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಅವರ ವಿರುದ್ಧವಾಗಿ ಇವರು ಆರೋಪ ಮಾಡಲೇಬೇಕು, ಏನಾದರೂ ಹುಡುಕಬೇಕು ಅಂತೇಳಿ ಇದು ಏನು ಯಾವುದೇ ಆಧಾರ ರಹಿತವಾಗಿರ್ತಕ್ಕ ರಹಿತವಾಗಿರ್ತಕ್ಕಂಥ ಈ ಒಂದು ಆರೋಪವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಮಾಡಿದ್ದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ದಿಟ್ಟವಾದಂಥ ನಿರ್ಧಾರ ಮಾಡಿ ಆಯೋಗವನ್ನು ರಚನೆ ಮಾಡಿ, ನಿವೃತ್ತ ನ್ಯಾಯಾಧೀಶರ ಒಂದು ನೇತೃತ್ವದಲ್ಲಿ ಆಯೋಗ ರಚನೆ ಮಾಡಿ ಸಂಪೂರ್ಣವಾಗಿ ಮೂಡಾಲಾಗಿರ್ತಕ್ಕಂಥ ಹಲವಾರು ಏನು ಅದು ಕಾನೂನು ರೀತ್ಯ ಇರ್ಬೋದು, ಕಾನೂನು ಬಾಹಿರವಾಗಿರ್ಬೋದು, ಏನೇನಾಗಿದ್ದಾವೆ ಅದ್ರ ಬಗ್ಗೆ ತನಿಖೆ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಆದೇಶ ಮಾಡಿದ್ದಾರೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.